ಮಾನ್ಯರೇ ಇವತ್ತು ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯಿಂದ ತಮ್ಮ ಮೂಲಕ ಒಂದು ವಿಚಾರವನ್ನ ಹಂಚಿಕೊಳ್ಳಲಿಕ್ಕೆ ನಾವು ಬಂದಿದ್ದೇವೆ ಇವತ್ತು ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯ ರಾಜ್ಯ ಕೋಶಾಧ್ಯಕ್ಷರಾಗಿರುವಂಥ ಪಿಂಕು ಜಮಾದಾರರು ನಮ್ಮ ಜೊತೆಯಲ್ಲಿದ್ದಾರೆ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡ್ಬ ಹಾಗೂ ರಾಮ್ಲಿಂಗ್ ನಾಟಿಕರ್ ಅವರು ಮತ್ತು ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಅಂಬರಾಯ ಜೋಗ ಅವರು ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಶಿವ ಧಣಿಯವರು ಅದರಂತೆ ಹೋರಾಟ ಸಮಿತಿಯ ಪದಾಧಿಕಾರಿಯಾಗಿರುವಂಥ ರಾಮು ಅವರು ನಾವೆಲ್ಲರೂ ಕೂಡ ಈ ಮೂಲಕ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ ತಮಗೆ ಒಂದು ಸಂದೇಶವನ್ನು ಆ ಕೊಡಲಿಕ್ಕೆ ತಮ್ಮ ಮುಲ್ ಮುಂದೆ ಬಂದಿದ್ದೇವೆ ಒಂದು ವೇಳೆ ಇವತ್ತು ಅಕ್ಟೋಬರ್ ಐದನೇ ತಾರೀಕು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಒಂದು ಪೂರ್ವವಾಗಿ ಸಭೆಯನ್ನು ಕರೆದು ಇವತ್ತು ಪಕ್ಷಾತೀತವಾಗಿ ಸಂಘಟನೆ ಎಲ್ಲ ಸಂಘಟನೆ ಇವತ್ತು ತಲವಾರ ಜನಾಂಗ ಹಾಗೂ ಹೋಲಿ ಕಬ್ಬಲಿಗ ಸಮಿತಿ ಎರಡೂ ಸಂಘಟನೆ ಹಾಗೂ ವಿವಿಧ ಸಮಾಜದಲ್ಲಿರುವಂಥ ಸಂಘಟನೆಗಳು ಸೇರಿ ಎಲ್ಲರೂ ಪಕ್ಷಭೇದ ಮರೆತು ಒಂದು ಪೂರ್ವಾಯಿ ಸಭೆಯನ್ನು ಅಲ್ಲಿ ನಾವು ಮಾಡಿದ್ದೀವಿ ಆ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂಥ ಅನ್ಯಾಯವನ್ನು ಖಂಡಿಸಿ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ಆ ಪೂರ್ವಾಯಿ ಸಭೆಯನ್ನು ಕರೆದಿದ್ದೀವಿ ಅದೇ ರೀತಿ ಇವತ್ತು ಹಲವಾರು ಜನಾಂಗ ಕೂಡ ಆಗ್ತಾ ಇರುವಂಥ ಅನ್ಯಾಯ ಸರಿಪಡಿಸಿ ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಅವರಿಗೆ ತಲವಾರ ಜಾತಿಯಲ್ಲಿರುವಂಥ ಪರಿಶಿಷ್ಟ ಪಂಗಡ ಪ್ರಮಾಣಪತ್ರ ನೀಡಬೇಕಂತೂ ಒತ್ತಾಯಿಸಿ ಮತ್ತು ಯಾದಗಿರಿ ಮತ್ತು ಮಾನವಿಯಲ್ಲಿ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿ ಅವಮಾನ ಮಾಡಿರುವಂಥ ಕಿಡಿಗೇಡಿಗಳನ್ನು ಇವತ್ತು ಗಡಿಪಾರು ಮಾಡಬೇಕಂತ ಒತ್ತಾಯಿಸಿ ಕಲಬುರಗಿಯಲ್ಲಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ನಾವು ಮಾಡ್ತೇವೆ ಅಂತಂದಾಗ ಇವತ್ತು ಅಲ್ಲಿ ಒಂದು ತಿಂಗಳ ಗಡು ಇವತ್ತು ನಮ್ಮ ಎಮ್ ಎಲ್ ಸಿಗಳಾಗಿರುವಂಥ ತಿಪ್ಪಣಪ್ಪ ಕಮಕನೂರವರು ಆ ಸಭೆಯಲ್ಲಿ ಒಂದು ತಿಂಗಳ ಗಡುವು ಕೊಡಬೇಕು ಸರ್ಕಾರಕ್ಕೆ ಅದಾದ ನಂತರ ನೀವು ಹೋರಾಟ ಮಾಡೋಣ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಅವರು ಹೇಳಿದ ನಂತರ ಇವತ್ತು ನವಂಬರ್ ಐದನೇ ತಾರೀಕವರೆಗೂ ಒಂದು ತಿಂಗಳು ಮುಗಿತದೆ ಅದಾದ ಮೇಲೆ ನವಂಬರ್ ಹದಿನೇಳನೇ ತಾರೀಕು ಸೆವೆಂಟೀನ್ ನವಂಬರ್ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡ್ತೇವೆ ಅಂತ ನಾವು ಹೇಳಿಕೆಯನ್ನು ಕೊಟ್ಟಿದ್ದೀವಿ ಪತ್ರಿಕಾ ಮೂಲಕ ಹೇಳಿಕೆ ಕೊಟ್ಟಿದ್ದೀವಿ ಅದಾದ ನಂತರ ಇವತ್ತು ಏನು ನಮ್ಮ ಮುತುಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನವಾದ ನಂತರ ಸುಮಾರು ಹದಿನೈದು ದಿನಗಳವರೆಗೆ ಇವತ್ತು ಆ ಒಂದು ಪ್ರಕರಣದ ಬಗ್ಗೆ ಹೋರಾಟಗಳನ್ನು ನಡೆಸುವ ಮೂಲಕ ಇವತ್ತು ಅದಾದ ನಂತರ ಕೂಡ ಇವತ್ತೇನು ಒಂದು ತಿಂಗಳ ಗಡುವು ಮುಗಿದಾಗ ಐದನೇ ತಾರೀಕು ನವೆಂಬರ್ ಆದಾಗ ನಾವು ಈ ಒಂದು ಹೋರಾಟದ ರೂಪುರೇಷೆ ಸಿದ್ಧಪಡಿಸ್ತಾ ಇದ್ದೀವಿ ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಕೆಲವು ಹಿರಿಯ ನಾಯಕರು ಮತ್ತು ಕೆಲವು ಯುವ ಮುಖಂಡರು ಎಲ್ಲರೂ ಸೇರಿಕೊಂಡು ನಮಗೆ ಏನು ವಿನಂತಿ ಮಾಡಿಕೊಂಡ್ರಪ್ಪ ಅಂದ್ರೆ ಇವತ್ತು ಈ ಒಂದು ಕಲಬುರಗಿಯಲ್ಲಿ ಮಾಡ್ತಾ ಇರುವಂಥ ಹೋರಾಟ ಸಾಮೂಹಿಕವಾದಂಥ ಹೋರಾಟ ಮಾಡೋಣ ಇವತ್ತು ಎಲ್ಲ ನಾಯಕರನ್ನ ಸೇರಿಸ್ಕೊಂಡು ಇವತ್ತು ಎಲ್ಲ ಪಕ್ಷದವರನ್ನು ಸೇರಿಸ್ಕೊಂಡು ಯಾವುದೇ ಪಕ್ಷ ಭೇದ ಇಲ್ಲಾರದೇ ಎಲ್ಲ ಪಕ್ಷದವರನ್ನ ಸೇರಿಸ್ಕೊಂಡು ಮತ್ತು ಎಲ್ಲ ಹಿರಿಯ ಮತ್ತು ಯುವ ನಾಯಕರುಗಳನ್ನು ಸೇರಿಸ್ಕೊಂಡು ಎಲ್ಲರ ಒಂದು ಅಭಿಪ್ರಾಯವನ್ನು ಪಡೆದು ಇವತ್ತು ಇಪ್ಪತ್ತೆರಡನೇ ತಾರೀಕು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಕಲಬುರಗಿಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಆವತ್ತಿನ ದಿನ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಾಮೂಹಿಕವಾದಂಥ ಒಂದು ಹೋರಾಟ ಇವತ್ತು ಹೋಲಿ ಕಬ್ಬಲಿಗ ಹೋರಾಟ ಸಮಿತಿಯಿಂದ ಮಾತ್ರ ಅಲ್ಲದೇ ಇವತ್ತು ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಗಳನ್ನು ಬದಿಗಿಟ್ಟು ಎಲ್ಲ ಪಕ್ಷಗಳನ್ನು ಬದಿಗಿಟ್ಟು ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವರ ಪೀಠದ ಗುರುಗಳಾಗಿರುವಂಥ ಜಗದ್ಗುರು ಆಗಿರುವಂಥ ಶಾಂತ ಬಿಸ್ವ ಚೌಡಯ್ಯ ಮಹಾಸ್ವಾಮೀಜಿಯ ನೇತೃತ್ವ ಅವರ ಒಂದು ದಿವ್ಯ ಸಾನಿಧ್ಯದಲ್ಲಿ ಮತ್ತು ನಮ್ಮ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಸಮಾಜದ ಹೋರಾಟ ಇದರಲ್ಲಿ ಯಾರ್ದು ನೇತೃತ್ವ ಬೇಡ ಎಲ್ಲರೂ ಸೇರಿಸ್ಕೊಂಡು ಇವತ್ತು ಇಡೀ ಸಮಾಜದ ಒಂದು ನೇತೃತ್ವ ಇವತ್ತು ನಮ್ಮ ಕೂಲಿ ಕಬ್ಬಲಿ ಸಮಾಜದ ಫೈಲು ಇವತ್ತು ಕೇಂದ್ರಕ್ಕೆ ಕಳಿಸಲಿಕ್ಕೆ ಸರ್ಕಾರದ ಮೇಲೆ ಒತ್ತಾಯ ಹೇಳುವಂಥ ಒಂದು ಹೋರಾಟ ಅದೇ ರೀತಿ ಇವತ್ತು ತಳವಾರು ಜನಾಂಗಕ್ಕೆ ಏನು ಆಗ್ತಾ ಇದೆ ಅನ್ಯಾಯ ಅವರಿಗೆ ಪ್ರಮಾಣಪತ್ರ ಕೊಡ್ತಾ ಇಲ್ಲ ಸಿಂಧುತ್ವ ಪ್ರಮಾಣ ಪತ್ರ ಕೂಡ ಕೊಡ್ತಾ ಇಲ್ಲ ಆ ಅನ್ಯಾಯವನ್ನು ಈ ಕೂಡಲೇ ಸರ್ಕಾರ ಸರಿಪಡಿಸಬೇಕು ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಸುಮಾರು ಹತ್ತಾರು ಸಾವಿರ ಪ್ರಮಾಣಪತ್ರಗಳನ್ನು ಕೊಡು ಕೊಟ್ಟಿದ್ದಾರೆ ಅದಾದ ನಂತರ ಇವತ್ತು ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಈ ಸರ್ಕಾರದ ಮೇಲೆ ಇವತ್ತು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈಗಾಗಲೇ ಎಸ್ ಟಿಯಲ್ಲಿ ಇರುವಂಥ ಜನಾಂಗದವರು ಅವರು ಪ್ರಭಾವ ಬೆಳೆಸಿ ಅದನ್ನು ತಡೆ ಹಿಡಿದಿದ್ದಾರೆ ಹೀಗಾಗಿ ಆ ಒಂದು ಪ್ರಮಾಣಪತ್ರ ಕೊಡಲೇಬೇಕು ಕೂಡಲೇ ಇಶ್ಯೂ ಮಾಡಬೇಕಂತ ಒತ್ತಾಯಿಸಿ ಇವತ್ತು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡಿ ಹೋರಾಟ ಮಾಡೋಣ ಅಂಥೇಳಿ ಎಲ್ಲರೂ ವಿನಂತಿ ಮಾಡಿಕೊಂಡಂತೆ ನಾವೆಲ್ಲರೂ ಕೂಡಿ ಇವತ್ತು ಇಪ್ಪತ್ತೆರಡನೇ ತಾರೀಕು ಕಲಬುರಗಿ ನಗರದಲ್ಲಿ ಒಂದು ಪೂರ್ವಾಯಿ ಸಭೆ ಮಾಡಿ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಒಂದು ಕಲಬುರಗಿ ಬಂದ್ ಮಾಡುವಂಥ ಒಂದು ಕರೆ ಆಗಬಹುದು ಅಥವಾ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ರ್ಯಾಲಿ ಮತ್ತು ಹೋರಾಟ ಎರಡರಲ್ಲಿ ಒಂದು ಮಾಡೋಣ ಅಂತ ಹೇಳಿ ಆ ಪೂರ್ವಾಯಿ ಸಭೆಯಲ್ಲಿ ತೀರ್ಮಾನಿಸಿ ಮಾಡಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೇವೆ ಹೀಗಾಗಿ ಅವತ್ತಿನ ದಿನ ಸಮಾಜದ ಯುವ ನಾಯಕರುಗಳು ಹಿರಿಯ ಮುಖಂಡರು ಸಮಾಜ ಬಾಂಧವರು ಆ ಒಂದು ಸಭೆಗೆ ಬಂದು ಆಗಮಿಸಿ ತಮ್ಮ ಸಲಹೆಗಳನ್ನು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿ ಇಲ್ಲಿ ಯಾವುದೇ ಪಕ್ಷ ಬೇಡ ಯಾವುದೇ ಪಾರ್ಟಿ ಯಾವುದೇ ಜಾತಿ ಧರ್ಮ ಅಂತಿಲ್ಲ ಯಾವುದೇ ಸಂಘಟನೆಗಳು ಇಲ್ಲಿ ಹತ್ತಾರು ಸಂಘಟನೆಗಳು ಇರೋದರಿಂದ ಯಾವುದೇ ಸಂಘಟನೆ ಇಲ್ಲ ಇಡೀ ಸಮಾಜದ ಒಂದು ನೇತೃತ್ವ ಇವತ್ತು ಇಡೀ ಸಮಾಜದ ನೇತೃತ್ವದ ಜೊತೆಗೆ ಗುರುಗಳ ಸಾನ್ನಿಧ್ಯ ಈ ರೀತಿಯಾದಂಥ ಒಂದು ಹೋರಾಟಕ್ಕೆ ನಾವೆಲ್ಲರೂ ಅಣಿಯಾಗ್ತಾ ಇದ್ದೇವೆ ಅಂತ ಹೇಳಿ ತಮ್ಮ ಮೂಲಕ ನಮ್ಮ ಜನರಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಏನು ಅಕ್ಟೋಬರ್ ತಿಂಗಳಲ್ಲಿ ಇವತ್ತು ಏನು ಹದಿನೇಳನೇ ತಾರೀಕು ನಮ್ಮದು ಹೋರಾಟ ಇತ್ತು ನವೆಂಬರಲ್ಲಿ ಅದನ್ನು ಬದಲಾಯಿಸಿ ಇವತ್ತು ಡಿಶೆಂಬರ್ ತಿಂಗಳಿನಲ್ಲಿ ಒಂದು ಡೇಟನ್ನು ನಿಗದಿಪಡಿಸಿ ಇಲ್ಲಿ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಅಥವಾ ಕಲಬುರಗಿ ಬಂದ್ ಅಂತ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಧನ್ಯವಾದಗಳು